ಮಾಡಿದ್ದನ್ನು ನೋಡದಂಗೆ ಇರಬೇಕು ಅಷ್ಟೇ ಅಷ್ಟೇ. ಯೂಟ್ಯೂಬ್ ಚಾನೆಲ್ ಒಂದು ವೀಡಿಯೋಸ್ ಮಾಡೋದು ಅದನ್ನು. Welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟ್ ಬಂದು ವಿಡಿಯೋ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಹೊಸೊಬ್ರು ವಿಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಆಯಿತಾ? ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ತುಂಬ ದಿನ ಆಯಿತು ಪ್ರಮೋಟ್ ವಿಡಿಯೋ ಹಾಕ್ತಾ ಇದ್ದೆ, ಪ್ರಮೋಟ್ ವಿಡಿಯೋ ಹಾಕಿಲ್ಲ, ತುಂಬ ದಿನ ಆಯಿತು, ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತೊಂದು ವಿಡಿಯೋ ಹಾಕುವ ಅಂತ ಇದ್ದೀನಿ, ಪ್ರಮೋಟ್ ಮಾಡ್ತಾ ಇದ್ದೀನಿ. ಯಾರ ಚಾನೆಲ್ ಅಂತೇಳಿ ನೋಡ್ತಾ ಇರಿ, ಮುಂದಕ್ಕೆ ವಿಡಿಯೋಸ್ ನೋಡ್ತಾ ಇರಿ. ಹಾಗೆ ಇಲ್ಲಿಯ ತನಕ ಮುಂಚೆ ನಾನು ವೀಡಿಯೋಸ್ ಪ್ರಮೋಟ್ ಮಾಡಿದ್ದೀನಿ ತುಂಬ ಚಾನೆಲ್ಗಳನ್ನು. ಒಂದು ಸಾರಿ ಹಿಂದೆ ವೀಡಿಯೋಸ್ ನೋಡ್ಕೊಂಡು ಬನ್ನಿ, ಅದರಲ್ಲಿ ಇದೆ. ಆ ಚಾನೆಲ್ಗೆ ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ ಒಂದು ಸಾರಿ ವಿಸಿಟ್ ಕೊಡಿ, ಓಕೆನಾ? ಹಾಗೆಯೇ ಬನ್ನಿ, ಅವರ ಚಾನೆಲ್ಗೂ ಒಳ್ಳೆಯದಾಗಲಿ, ಹಾಗೆಯೇ ಇವಾಗ ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ಗೂ ಒಳ್ಳೆಯದಾಗಲಿ ಆಗಲಿ ಅಂತ ನಾನು ಹೇಳ್ತಾ ಅವರ ಚಾನೆಲ್ಗೆ ಹೋಗುವ, ಚಾನೆಲ್ಗೆ ಹೋಗಿ ಅವರ ಚಾನಲಲ್ಲಿ ಏನೇನೆಲ್ಲ ಇದೆ, ಏನೇನೆಲ್ಲ ವೀಡಿಯೋ ಹಾಕ್ತಾರೆ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಬನ್ನಿ, ಅಡುಗೆ ವಿಡಿಯೋ ಮಾಡ್ತಾರೆ ನೋಡಿ. ಅವ್ರದ್ದು ಇವಾಗ ಲೈವ್ ಟೈಮು 2:34, 2 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೋ 2:15ಗೆ ಸ್ಟಾರ್ಟ್ ಮಾಡ್ತಾರೋ ಏನೋ. ಇವಾಗ ಲೈವ್ ಆಗ್ತಾ ಇದೆ ನೋಡಿ. ನಾನು 2 ಗಂಟೆಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಲೈವ್ ಟೈಮ್. ಈಗ ಅವರ ಚಾನೆಲ್ಗೆ 2:30 ಗಂಟೆ ಹೊತ್ತಲ್ಲಿ ಅವರ ಚಾನೆಲ್ಗೆ ಲೈವ್ ಟೈಮ್ಗೆ ನೀವು ವಿಸಿಟ್ ಆಗ್ಬೋದು, ಅವ್ರಿಗೆ ಸಪೋರ್ಟ್ ಮಾಡ್ಬೋದು. ಹಾಗೆಯೇ ಫಸ್ಟ್ ಲೈವ್ ಟೈಮ್ 2:30ಗೆ ಅಂತ ಗೊತ್ತಾಯಿತು. ಅವರ ಚಾನೆಲ್ಗೆ ಹೋದ ತಕ್ಷಣ ಗೊತ್ತಾಯಿತು ನನಗೆ ಅವ್ರದ್ದು ಲೈವ್ ಟೈಮ್ 2:30ಗೆ. ಹಾಗೆಯೇ ಅವರ ಚಾನಲಲ್ಲಿ 661 ಸಬ್ಸ್ಕ್ರೈಬರ್ ಇದ್ದಾರೆ. 661 ಸಬ್ಸ್ಕ್ರೈಬರ್ ಆಲ್ರೆಡಿ ಇದ್ದಾರೆ. 398 ವೀಡಿಯೋಸ್ ಇದೆ, 398 ವೀಡಿಯೋಸ್ ಇದೆ. ಪ್ಲೀಸ್ ಕನ್ನಡತಿ ಕ್ರಿಯೇಟಿವಿಟಿ RKG ಅವರ ಚಾನೆಲ್ ಹೆಸರು. ಯಾರೆಲ್ಲ ಹೋಗಿಲ್ಲ ಅವರ ಚಾನೆಲ್ಗೆ ಹೋಗಿ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಚಾನೆಲ್ನ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲೂ ಅವರ ಚಾನೆಲ್ ಲಿಂಕ್ ಹಾಕಿರ್ತೀನಿ, ಟೈಟಲ್ ಹತ್ರನೂ ಹಾಕಿರ್ತೀನಿ. ಯಾರೆಲ್ಲ ಹೋಗಲಿಲ್ಲ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ವೀಡಿಯೋಸ್ ನೋಡಿ ಒಂದು ವೀಡಿಯೋ ಬಗ್ಗೆ ಕಮೆಂಟ್ ಬರೆಯಿರಿ, ಖಂಡಿತ ನಿಮ್ಮ ಚಾನೆಲ್ಗೆ ಅವರು ವಿಸಿಟ್ ಆಗ್ತಾರೆ. ಬಿಟ್ಟು ಅವ್ರದ್ದು ಲೈವ್ ಆಗ್ತಾ ಇದೆ ಅಲ್ವಾ ಇವಾಗ 2:30ಗೆ, 2:30 ಟೈಮ್ ಇದು. ಹಾಗೆಯೇ ವೀಡಿಯೋಸ್ ಹಾಕಿದ್ದಾರೆ ನೋಡಿ, ಒಳ್ಳೆ ಒಳ್ಳೆ ರೆಸಿಪಿ ವೀಡಿಯೋಸ್ ಹಾಕಿದ್ದಾರೆ. ಹಾಗೆಯೇ ಜಾತ್ರೆದಾಗಲಿ, ಹಾಗೆಯೇ ಲಾಗ್ ವೀಡಿಯೋ ಆಗಲಿ ಎಲ್ಲ ಹಾಕ್ತಾ ಇದ್ದಾರೆ. ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ, ರೆಸಿಪಿಗಳು ಸೂಪರ್ ಸೂಪರ್ ರೆಸಿಪಿಗಳು ಹಾಕ್ತಾ ಇದ್ದಾರೆ. ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ ಅಂತ ಕೇಳ್ಕೊತೀನಿ ದಯವಿಟ್ಟು. ಒಂದು ವೀಡಿಯೋಸ್ ಮಾಡಬೇಕಾದ್ರೆ ನಾವೇನೋ ಕೆಲವರು ಹೇಳ್ತಾರೆ ಏನು ಗೊತ್ತಾ, ಮೊಬೈಲ್ ಹಿಡ್ಕೊಂಡು ಏನಪ್ಪ ಇವ್ರಿಗೊಂದು ಮೊಬೈಲ್ ಇದ್ದರೆ ಬೇರೆ ಯಾವುದು ಬೇಡ ಅಂತೇಳಿ. ಆದರೆ ಯೂಟ್ಯೂಬ್ ಬಂದು ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ, ಅದೆಷ್ಟು ಅದರ ಕೆಲಸ ಎಷ್ಟು ಕಷ್ಟ ಅಂತೇಳಿ ಅದು ಒಂದು ವಿಡಿಯೋ ಮಾಡಿದವ್ರಿಗೆ ಮಾತ್ರ ಗೊತ್ತಾಗೋದು. ನೋಡುವವರ ಕಣ್ಣಿಗೆ ಗೊತ್ತಾಗಲ್ಲ. ನೋಡುವವ್ರಿಗೆ ಏನು ಅನಿಸುತ್ತೆ, ಯಪ್ಪ ಮೊಬೈಲಲ್ಲಿ ಇರ್ತಾರೆ ಅಂತೇಳಿ. ಆದರೆ ಮೊಬೈಲಲ್ಲಿದ್ದು ಒಂದು ವೀಡಿಯೋ ಮಾಡಿಬಿಟ್ಟು ಅದನ್ನು ಎಡಿಟಿಂಗ್ ಮಾಡಿಬಿಟ್ಟು ಅದನ್ನು ಹಾಕಿದರೆ ಅದು ಎಷ್ಟು ಕಷ್ಟ ಅಂತ ಮಾಡಿದಂಥವ್ರಿಗೆ ಮಾತ್ರ ಗೊತ್ತಿದೆ. ಯಾಕೆ ಮಾಡಬೇಕಪ್ಪ ಕಷ್ಟಪಟ್ಟು ಅಂತೇಳಿ ನೀವು ಯೋಚನೆ ಮಾಡಿದರೆ ಅದರಲ್ಲಿ ತುಂಬ ಒಳ್ಳೆ ಒಳ್ಳೆ ವಿಷಯಗಳಿರುತ್ತವೆ. ಯಾಕಂದರೆ ನಾವೊಂದು ಯೂಟ್ಯೂಬ್ ಚಾನೆಲ್ ಮಾಡ್ತೀವಿ ಅಂದರೆ ಒಂದು ಬೇಡದ ವಿಚಾರಗಳಿಗೆ ತಲೆ ಕೆಡುವಷ್ಟು ಟೈಮ್ ಇರಲ್ಲ, ಅರ್ಥ ಮಾಡ್ಕೋಬೇಕು. ಇನ್ನೊಂದು ವಿಡಿಯೋಸ್ ಮಾಡೋದು ಮೆಮೊರೇಬಲ್, ಆ ಟೈಮಿಗೆ ಆ ಒಳ್ಳೆ ಕ್ಷಣಕ್ಕೆ ನಾವು ವಾಪಸ್ ಹೋಗಿ ಬರೋಕ್ಕಾಗಲ್ಲ. ಈ ವಿಡಿಯೋಸ್ ನೋಡ್ಬೋದು, ನಮ್ಮ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ಅದು ಇರುತ್ತೆ, ಎಷ್ಟು ದಿನ ಏನೂ ಆಗಲ್ಲ. ಅದಕ್ಕೋಸ್ಕರ ಇನ್ನೊಂದು ಬೇಡದ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಹಾಗೆಯೇ ಕಷ್ಟ ಸುಖ ಏನು ಅಂತೇಳಿ ಅರ್ಥ ಆಗುತ್ತೆ. ಒಂದು ವೀಡಿಯೋಸ್ ಮಾಡಿ ಹಾಕೋದ್ರಲ್ಲಿ ಇನ್ನೊಬ್ಬರ ಕಷ್ಟ ಸುಖ ಏನು ಅಂತಲೂ ಅರ್ಥ ಆಗುತ್ತೆ, ಅರ್ಥ ಆಗೋವ್ರಿಗೆ ಆಗುತ್ತೆ, ನಮಗಂತೂ ಅರ್ಥ ಆಗುತ್ತೆ. ಇನ್ನೊಂದು, ನಮ್ಮ ತಲೆಯಲ್ಲಿ ಏನೇ ಟೆನ್ಷನ್ ಇದ್ರೂ ಫ್ರೀ ಆಗೋಕ್ಕಾಗತ್ತೆ. ತುಂಬ ಉಪಯೋಗಗಳಿವೆ. ಎಲ್ಲ ಸೋಷಿಯಲ್ ಮೀಡಿಯಾ ಕೆಟ್ಟದು ಅಂತಲ್ಲ, ಓಕೆನಾ? ಕೆಟ್ಟದು ಅಂತಲ್ಲ, ಒಳ್ಳೇದು ಉಪಯೋಗಿಸಿದರೆ ಒಳ್ಳೆಯದೇ ಆಗತ್ತೆ. ಅರ್ಥ ಮಾಡ್ಕೋಬೇಕು. ನೀವು ಕೆಟ್ಟದು ಅನಿಸಿದರೆ ಅದು ಕೆಟ್ಟದೇ ಆಗುತ್ತೆ. ಎಲ್ಲದು ಕೆಟ್ಟದು ಅಂತ ಹೇಳ್ಬಾರ್ದು. ನಾವು ಒಳ್ಳೆದ್ರಲ್ಲಿ ಹೋದರೆ ಒಳ್ಳೆಯದೇ ಆಗತ್ತೆ, ಅದು ಅರ್ಥ ಮಾಡ್ಕೋಬೇಕು. ಕೆಲವರು ಕಾಳೆಳೆಯುವವರು ಅಂತಲೇ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಸುಮ್ಮನೆ ಸುಮ್ಮನೆ ಕಾಳೆಳೆಕೊಂಡು ಅವರ ಬೇಳೆ ಬೇಯಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ, ನಾವು ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಕೇಳಿದ್ದನ್ನು ಕೇಳ್ದಂಗೆ ಇರಬೇಕು, ನೋಡಿದ್ದನ್ನು ನೋಡದಂಗೆ ಇರಬೇಕು, ಅಷ್ಟೇ ಅಷ್ಟೇ. ಯೂಟ್ಯೂಬ್ ಚಾನೆಲ್ ಒಂದು ವೀಡಿಯೋಸ್ ಮಾಡೋದು ಅದು ನಮ್ಮ ಖುಷಿ. ಹಾಗೆಯೇ ಅದರಲ್ಲಿ ಏನೇ ಇದ್ರೂ ಒಳ್ಳೇದಿರುತ್ತೆ, ಅದನ್ನು ಹಾಕೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ ಒಂದು ವಿಡಿಯೋ ಮಾಡೋಕ್ಕೆ. ದಯವಿಟ್ಟು ನೋಡಿ, 398 ವೀಡಿಯೋಸ್ ಮಾಡಿದರೆ ಅಂದರೆ ತುಂಬ ಕಷ್ಟಪಟ್ಟು ಮಾಡಿರ್ತಾರೆ. ನಮ್ಮದು ಚಾನೆಲ್ ಮೋನೋ ಆಗಬೇಕು, ಆದರೆ ಇದರಲ್ಲೂ ದುಡಿಯೋಕ್ಕೆ ಒಂದು ದಾರಿ ಆಗುತ್ತೆ, ನಮ್ಮ ದಾರಿಗೆ ದೀಪ ಆಗುತ್ತೆ ಅಂತೇಳಿ ನಾವು ಒದ್ದಾಡ್ತಾ ಇರ್ತೀವಿ ಅಲ್ವಾ? ಪ್ಲೀಸ್ ಅವ್ರಿಗೂ ಸಪೋರ್ಟ್ ಮಾಡಿ, ಅವರ ಚಾನೆಲ್ಗೂ ಹೋಗಿ. ಹೇಳು, ನಮಗೆ ಲೈವ್ ಮಾಡೋಕ್ಕೆ ಭಯ ಆಗುತ್ತೆ, ಅವರು ನೋಡ್ತಾರೆ ಇವ್ರು ನೋಡ್ತಾರೆ, ಅವರು ಕೆಟ್ಟ ಕಮೆಂಟ್ ಮಾಡ್ತಾರೆ ಅಂತೇಳಿ ನೀವು ಯೋಚನೆ ಮಾಡಬೇಡಿ. ಯಾವತ್ತಿದ್ರೂ ಯೋಚನೆ ಮಾಡಿದರೆ ದಾರಿ ಸಾಗಲ್ಲ. ಯೋಚನೆ ಮಾಡಬೇಡಿ, ಅಂಥದ್ದಕ್ಕೆಲ್ಲ ಕಿವಿ ಕೊಡಬೇಡಿ. ಪ್ಲೀಸ್ ಕನ್ನಡತಿ ಅವರ ಚಾನೆಲ್ಗೆ ಹೋಗಿ, ಕನ್ನಡತಿ ಕ್ರಿಯೇಟಿವಿಟಿ RKG ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕೇಳ್ಕೊತೀನಿ. ದಯವಿಟ್ಟು ಹೋಗಿ.
ಬೇಡದ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ನಿಮ್ಮ ಕೆಲಸದ ಮೇಲೆ ಗಮನ ಇರಲಿ ಅಂತ ಕೇಳ್ಕೊಳ್ಳುತ್ತಾ, ಯಾವತ್ತಿದ್ರೂ ನಮ್ಮ ಕೆಲಸ ಏನು, ನಮ್ಮ ಮನೆ, ನಮ್ಮ ಕೆಲಸ ಇದ್ದರೆ ಮಾತ್ರ ತಲೆ ಕೆಡಿಸ್ಕೋಬೇಕು. ಆದರೆ ಏನಾದರೂ ಕಷ್ಟಕ್ಕೆ ಬೇಕಾದರೆ ತಲೆ ಕೆಡಿಸುವ, ಆದರೆ ಸುಮ್ಮನೆ ಸುಮ್ಮನೆ ಚಾಡಿ ಮಾತುಗಳಿಗೆ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ನಾವು ಏನು ಅಂತ ನಮಗೆ ಗೊತ್ತಿರುತ್ತೆ, ನಾವು ಎಂಥ ಕೆಲಸ ಮಾಡ್ತೀವಿ ಅಂತ ನಮಗೆ ಗೊತ್ತಿರುತ್ತೆ. ಅದು ಇನ್ನೊಬ್ಬರಿಂದ ನಮಗೆ ಸರ್ಟಿಫಿಕೇಟ್ ತಗೊಂಡು ಅಗತ್ಯ ಆಗಲ್ಲ, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಮತ್ತು ಒಂದು ಹೇಳ್ತೀನಿ ನಾನು, ಯೂಟ್ಯೂಬಲ್ಲಿ YTಯಲ್ಲಿ ಲೈವ್ ಮಾಡೋರಿಗೆ, ಲೈವ್ ಮಾಡ್ತಾ ಇರೋರಿಗೆ ಕೆಲವೊಬ್ಬರು ಅಲ್ಲಿ ಇಲ್ಲಿ ಒಂದು ಎರಡು ಸಾವಿರದಲ್ಲಿ ಒಂದು ಎರಡು ಕೆಟ್ಟದಿದ್ದರೆ ಏನಾಗುತ್ತೆ, ಎಲ್ಲದಕ್ಕೆ ಕೆಟ್ಟನೇ ಹೆಸರು ಬರೋದಲ್ವ. YTನೇ ಕೆಟ್ಟದು ಅಂತಾರೆ, ಅದರಲ್ಲಿ ಇರುವುದು ಎರಡೇ ಹುಳಗಳು. ಹೇಳುವುದೇನು YT ಸರಿ ಇಲ್ಲ ಅಂತೇಳಿ. ಆದರೆ ಆ ಥರ ಹೇಳುವಂದಿಲ್ಲ, ಆ ಥರ ಹೇಳಬೇಕು ಅಂತಿಲ್ಲ, YT ಸರಿ ಇಲ್ಲ ಅಂತೇಳಿ. YT ಕರೆಕ್ಟಾಗಿದೆ, ಅದರಲ್ಲಿ ಒಂದು ಎರಡು ಹುಳಗಳು ಕೆಟ್ಟದಿದ್ದರೆ ಅದೇ ಥರ ಆಗೋದು, ಓಕೆನಾ? ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಲೈವಿಗೆ ಬಂದರೆ ಕೆಟ್ಟದೇನು ಕಮೆಂಟ್ ಹಾಕಿದರೆ ಹೈಡ್ ಮಾಡಿ ಬಿಸಾಕಿ, ಆರಾಮದಲ್ಲಿ ಲೈವ್ ಮಾಡಿ. ಒಳ್ಳೆಯದನ್ನು ಮಾತ್ರ ಹುಡುಕಿ ತೆಗೆಯೋಣ, ಕೆಟ್ಟದನ್ನು ಅಲ್ಲೇ ಬಿಸಾಕಿ ಬಿಡೋಣ, ಅಷ್ಟೇ ಯೋಚನೆ ಮಾಡೋದು YTಯಲ್ಲಿ. ಕೆಟ್ಟದ್ದು ಯಾವುದು ಅಂತ ಪಕ್ಕ ಗೊತ್ತಾಗಲ್ಲ, ಜಾಗ್ರತೆ ಮಾಡ್ಕೊಳ್ಳಿ. ಹಾಗೆಯೇ ಮಕ್ಕಳಿಗೆ ಮೊಬೈಲ್ ಜಾಸ್ತಿಯಾಗಿ ಕೊಡಬೇಡಿ. ಇವಾಗ ಮೊಬೈಲಲ್ಲಿ ಗೊತ್ತಲ್ವ, ಏನೇನೋ ನ್ಯೂಸ್ಗಳು, ಏನೇನೋ ವಿಚಾರಗಳು ಏನೇನೋ ಇರ್ತವೆ. ಈ ಮಕ್ಕಳು ಅದನ್ನು ನೋಡಿಬಿಟ್ಟು ಏನೇನೋ ಕಲಿತವೆ. ಪ್ಲೀಸ್ ಮಕ್ಕಳ ಕೈಯಿಂದ ಮೊಬೈಲ್ ಆದಷ್ಟು ದೂರ ಇರಿ, ದೂರ ಇಡಿ. ಮಕ್ಕಳ ಮನಸ್ಸು ಯಾವ ಥರ ಅಂತೇಳಿ ಗೊತ್ತಿರುತ್ತೆ, ಮೃದುವಾಗಿರುತ್ತೆ. ಮಕ್ಕಳು ದೊಡ್ಡವರು ಏನು ಮಾಡ್ತಾರೋ ಅದನ್ನೇ ಮಾಡ್ತಾ ಇರ್ತಾರೆ, ಅದನ್ನೇ ಮಾಡ್ತಾ ಇರ್ತಾರೆ, ಅದನ್ನೇ ಮಾಡ್ತಾರೆ. ದೊಡ್ಡವರು ಏನು ಮಾಡ್ತಾರೆ ಅದನ್ನೇ ಮಕ್ಕಳು ಮಾಡ್ತಾರೆ. ಅರ್ಥ ಆಗಿರಬೇಕು. ಇವತ್ತೊಂದು ನ್ಯೂಸ್ ನೋಡುವಾಗ ಬೇಜಾರಾಯಿತು, ತುಂಬ ಬೇಜಾರಾಯಿತು. ಮಕ್ಕಳು, ಆ ಮಕ್ಕಳಿಂದ ಇವಾಗ ದೊಡ್ಡವರು ನೋವು ತಿನ್ನಬೇಕಾಗತ್ತೆ, ಆ ಮಕ್ಕಳು ನೋವು ತಿನ್ನಬೇಕಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ತಂದೆ ತಾಯಿ ಮಕ್ಕಳು ಏನು ಆಟ ಆಡ್ತಾ ಇದ್ದಾರೆ, ಅವರ ಕೈಯಲ್ಲಿ ಏನಿದೆ, ಮನೆಯ ಒಳಗಡೆಯಿಂದ ಏನು ತಗೊಂಡು ಹೋಗ್ತಾ ಇದ್ದಾರೆ ಎಲ್ಲ ಯೋಚನೆ ಮಾಡಿ. ಮಕ್ಕಳ ಸ್ವಲ್ಪ ಹಿಂದ್ಗಡೆನೇ ಇರಿ, ಮಕ್ಕಳು ಏನು ಆಟ ಆಡ್ತಾ ಇದ್ದಾರೆ ಅಂತೇಳಿ ನೋಡ್ತಾ ಇರಿ. ಆದಷ್ಟು ಮಕ್ಕಳನ್ನು ಕೇರ್ ಮಾಡಿ. ಇವಾಗ ರಜಾ ದಿನಗಳು ಬೇರೆ, ಸ್ಕೂಲಿಗೆ ಹೋದರೆ ಸಂಜೆ ಬರ್ತಾರೆ ಅಂತೇಳಿ ಒಂದು, ಸ್ಕೂಲಲ್ಲಿ ಇದ್ದಾರೆ ಅಂತೇಳಿ ಒಂದು ಟೆನ್ಷನ್ ಇರುತ್ತೆ. ಇವಾಗ ರಜಾ ದಿನಗಳಲ್ಲಿ ಮಕ್ಕಳು ಆಟ ಆಡ್ತಕ್ಕೆ ಹೋಗ್ತಾರೆ, ಜಾಸ್ತಿ ಆಟ ಆಡೋಕ್ಕೆ ಕಳಿಸ್ಬೇಡಿ. ದೂರ ದೂರ ಏನು ಮಾಡ್ತಾರೆ ಅಂತೇಳಿ ಗೊತ್ತಾಗಲ್ಲ. ನೀರಿಗೆ ಆಗಲಿ ಯಾವುದೇ ಮಕ್ಕಳು ಮಕ್ಕಳೊಟ್ಟಿಗೆ ಆಟ ಆಡುವಾಗ ಮಕ್ಕಳ ಸೂಕ್ಷ್ಮ ಮನಸ್ಸುಗಳು ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಇವತ್ತೊಂದು ಇನ್ಸಿಡೆಂಟ್ ತುಂಬ ನೋವಾಗಿದೆ. ಆ ಟಿವಿಯಲ್ಲಿ ನೋಡುವಾಗಂತೂ ತುಂಬ ಬೇಜಾರಾಯಿತು. ಜಾಗ್ರತೆ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಂತಿದ್ದಾರೆ. ಇವಾಗನೇ ಕಲಿಯುಗ ಬಂದಾಗಿದೆ, ನಾವೇ ಆದಷ್ಟು ಜಾಗೃತೆಯಾಗಿ ಇರಬೇಕು ನಾನು ಹೇಳ್ತಿದ್ದೀನಿ. ಹಾಗೆಯೇ ನಮ್ಮ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೀನಲ್ವ, ಅವರಿಗೂ ಜಾಯಿನ್ ಆಗಿ ಆದಷ್ಟು ಒಳ್ಳೆಯ ವಿಷಯಗಳನ್ನ ಶೇರ್ ಮಾಡಿ, ಆದಷ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನ ಶೇರ್ ಮಾಡಿ, ಕೆಟ್ಟ ವಿಷಯಗಳನ್ನೆಲ್ಲ ಶೇರ್ ಮಾಡಬೇಡಿ. ಮಕ್ಕಳು ನೋಡ್ತಾರೆ, ಕೆಲವರು ಮಕ್ಕಳು ಯೂಟ್ಯೂಬ್ ಅಂದರೂ ಬಿಡಲ್ಲ, ಅಷ್ಟು ನೋಡ್ತಾರೆ, ಮೊಬೈಲೇ ಬಿಡಲ್ಲ, ಅಷ್ಟು ನೋಡ್ತಾ ಇರ್ತಾರೆ. ದೊಡ್ಡವರಿಗೆ ನಾವೇನೋ ನೋಡ್ತಾ ಇದ್ದೀವಿ ಅಂತೇಳಿ ಹೇಳಿ ಮಕ್ಕಳು ಈ ಕಡೆಯಿಂದ ನೋಡುವಾಗ ಬೇರೆಯೇ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ಜಾಗ್ರತೆ ಮಾಡಿ ಅಂತ ಕೇಳ್ಕೊತೇನೆ. ಆಮೇಲೆ ಚಾಡಿ ಮಾತು, ದಯವಿಟ್ಟು ಒಬ್ಬರ ಹೆಸರನ್ನು ಹಾಳು ಮಾಡೋಕ್ಕಾಗಲಿ ಒಬ್ಬರನ್ನ ಕೀಳು ಭಾವನೆಯನ್ನಾಗಿ ಮಾಡಬೇಡಿ, ಅದು ಅಂತ ನಾನು ಕೇಳ್ಕೊತೇನೆ. ಒಬ್ರಿಗೊಬ್ರು ಕೀಳು ಭಾವನೆ ಮಾಡ್ಕೊಳ್ಬೇಡಿ. 4 ದಿನದ ಜೀವನ, 3 ದಿನದ ಸಂತೆ ಅಷ್ಟೇ ಇರೋದು. ಯಾರು ಯಾವಾಗಂತ ಗೊತ್ತಿರಲ್ಲ. ಆದಷ್ಟು ಚೆನ್ನಾಗಿರಿ, ಓಕೆನಾ? ಚೆನ್ನಾಗಿರಿ, ಸಪೋರ್ಟ್ ಮಾಡ್ತಾಯಿರಿ, ಒಳ್ಳೇದಾಗಲಿ ಎಲ್ರಿಗೂ. ಇವರ ಚಾನೆಲ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಜಾಯಿನ್ ಆಗ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? Thank you. ಇದೇ ರೀತಿ ಖುಷಿ ಖುಷಿಯಾಗಿ ಯಾವತ್ತಿದ್ರೂ ಇರೋಣ ಅಂತ ಕೇಳಿಕೊಂಡು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇರೋಣ ಅಂತ ಕೇಳಿಕೊಂಡು, thank you ಎಲ್ರಿಗೂ ಇಲ್ಲಿಯ ತನಕ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆಯೇ ಇನ್ನೂ ಮಾಡ್ತಾ ಇರ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. Thank you so much. Jai Shriram. Bye bye, take care. Next ವೀಡಿಯೋದಲ್ಲಿ ಸಿಗುವ. Love you all. Bye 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 bye. Kannadathi channel ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ?